ಶ್ರೀ ದಂಡಿನ ದುರ್ಗಮ್ಮ ದೇವಿಯ ಜಾತ್ರೆಗೆ ಮಾಜಿ ಶಾಸಕ ಎಸ್.ವಿ. ರಾಮಚಂದ್ರ ಭೇಟಿ ನೀಡಿದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಹರಪನಹಳ್ಳಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಶ್ರೀ ದಂಡಿನ ದುರ್ಗಮ್ಮ ದೇವಿಯ ಜಾತ್ರೆಯ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಜಗಳೂರಿನ ಜನಪ್ರಿಯ ಮಾಜಿ ಶಾಸಕರಾದ ಎಸ್.ವಿ. ರಾಮಚಂದ್ರಣ್ಣ ಅವರು ಜಾತ್ರೆಗೆ ಆಗಮಿಸಿ ಶ್ರೀ ದಂಡಿನ ದುರ್ಗಮ್ಮ ದೇವಿಯ ದರ್ಶನ ಪಡೆದುಕೊಂಡರು. ಬಳಿಕ ಜಾತ್ರೆಯ ಪ್ರಯುಕ್ತ ಆಯೋಜಿಸಲಾಗಿದ್ದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಿ ಹುರಿದುಂಬಿಸಿದರು. ಈ ವೇಳೆ ಸ್ಥಳೀಯ ಮುಖಂಡರಾದ ವಿಶ್ವನಾಥ್ ವಕೀಲರು, ಟೈಲರ್ ಪರಶುರಾಮ, ಕುರುಬರ ನಿಂಗಜ್ಜ, ಯುವ ಮುಖಂಡ ಧರ್ಮನಾಯಕ್, ಆಸಗೌಡ ನರೇಶ್ ಸೇರಿದಂತೆ ಅನೇಕ ಯುವಕರು ಹಾಗೂ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕರನ್ನ ಆತ್ಮೀಯವಾಗಿ ಬರಮಾಡಿಕೊಂಡರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Harapanahalli.
ನಾಣ್ಯ ಚಿಮ್ಮಿಸುವುದರ ಮೂಲಕ ಯೊಂದಿಗೆ ಆಟಗಾರರಿಗೆ ಹುರಿದುಂಬಿಸುವ ಮೂಲಕ ಈ ಒಂದು ಪಂದ್ಯವನ್ನ ಉತ್ತಮವಾಗಿ ಪಂದ್ಯವನ್ನ ಮಾಡಲಿ. ಉತ್ತಮವಾದಂತಹ ಪಂದ್ಯದ ಆಟವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತಹ ಮಾಜಿ ಶಾಸಕರನ್ನ ಧನ್ಯವಾದಗಳ ಮೂಲಕ ನಾನು ಅರ್ಪಿಸ್ತಾ ಇದ್ದೀನಿ. ಆ ಅರಸೀಕೆರೆಯಿಂದಲೇ ಈ ಒಂದು ಆ ರಾಮಚಂದ್ರಪ್ಪ ಅಂತಕ್ಕಂಥ ಹೆಸರು ಈ ಊರಲ್ಲಿ ಮತ್ತೆ ಪ್ರತಿಧ್ವನಿಸ್ಲಿ ಅಂತಕ್ಕಂಥ ವಿಚಾರ.